ಜಿಲ್ಲೆಗೆ ಧ್ರುವನಾರಾಯಣ್ ಕೊಡುಗೆ ಅಪಾರ: ಶಾಸಕ ಎಚ್.ಎಂ. ಗಣೇಶ್ ಪ್ರಸಾದ್. ಧ್ರುವನಾರಾಯಣ್ ಹುಟ್ಟುಹಬ್ಬ, 100 ಜನಪದ ಕಲಾವಿದರಿಗೆ ಸಮವಸ್ತ್ರ, 250 ವಿದ್ಯಾರ್ಥಿಗಳಿಗೆ ಸಮವಸ್ತ್ರ, ಬೋಧನಾ ಉಪಕರಣ ವಿತರಣೆ. ದಿವಂಗತ ಮಾಜಿ ಸಂಸದರಾದ ಆರ್. ಧ್ರುವನಾರಾಯಣ್ರವರು ಶಾಸಕರಾಗಿ, ಸಂಸದರಾಗಿ, ಕೆಪಿಸಿಸಿ ಕಾರ್ಯಾಧ್ಯಕ್ಷರಾಗಿ ಸೇವೆ ಸಲ್ಲಿಸುವ ಮೂಲಕ ಜಿಲ್ಲೆಗೆ ಅಪಾರ ಕೊಡುಗೆ ನೀಡಿದ್ದಾರೆ ಎಂದು ಗುಂಡ್ಲುಪೇಟೆ ವಿಧಾನಸಭಾ ಕ್ಷೇತ್ರದ ಶಾಸಕ ಎಚ್.ಎಂ. ಗಣೇಶ್ ಪ್ರಸಾದ್ ಹೇಳಿದರು. ನಗರದ ಜೆಎಚ್ ಪಾಟೀಲ್ ಸಭಾಂಗಣದಲ್ಲಿ ಚೇತನ ಕಲಾವಾಹಿನಿ ಬೆಳ್ಳಿ ಮಹೋತ್ಸವ ರೋಟರಿ ಸಂಸ್ಥೆ ಸಹಯೋಗದಲ್ಲಿ ನಡೆದ ಕಾಯಕಯೋಗಿ ಆರ್. ಧ್ರುವನಾರಾಯಣ್ ಜನ್ಮೋತ್ಸವ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ನಮ್ಮ ತಂದೆ ಮಹದೇವ ಪ್ರಸಾದ್ ಅವರು, ಧ್ರುವನಾರಾಯಣ್ ಅವರು ಜೊತೆಗೂಡಿ ಜಿಲ್ಲೆಯಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ. ರಾಷ್ಟ್ರೀಯ ಹೆದ್ದಾರಿ ಅಭಿವೃದ್ಧಿ, ಕೆರೆಗಳಿಗೆ ನೀರು ತುಂಬಿಸುವ ಯೋಜನೆ, ಶಾಲಾ ಕಾಲೇಜು, ಆಸ್ಪತ್ರೆ ನಿರ್ಮಾಣ ಸೇರಿದಂತೆ ಜಿಲ್ಲೆಯಲ್ಲಿ ಮಹತ್ತರವಾದ ಕೆಲಸಗಳನ್ನು ಮಾಡಿದ್ದಾರೆ. ಅವರಿಬ್ಬರು ನಮ್ಮಿಂದ ದೂರವಾಗಿರಬಹುದು, ಆದರೆ ಅವರು ಜಿಲ್ಲೆಯಲ್ಲಿ ಮಾಡಿರುವ ಜನಪರ ಕಾರ್ಯಗಳು, ಸಾಧನೆಗಳು ಜೀವಂತವಾಗಿದ್ದು ಇಂದು ಮಾತನಾಡುತ್ತಿವೆ ಎಂದಿದ್ದಾರೆ. ತಂದೆಯವರ ಹಾದಿಯಲ್ಲಿ ಜನಸೇವೆ ಮಾಡುವೆ. ಅಧ್ಯಕ್ಷತೆ ವಹಿಸಿದ್ದ ನಂಜನಗೂಡು ವಿಧಾನಸಭಾ ಕ್ಷೇತ್ರದ ಶಾಸಕ ದರ್ಶನ್ ಧ್ರುವನಾರಾಯಣ್ ಮಾತನಾಡಿ, ನಮ್ಮ ತಂದೆ ಆರ್. ಧ್ರುವನಾರಾಯಣ್ ಅವರು ಎರಡು ಬಾರಿ ಶಾಸಕರಾಗಿ, ಎರಡು ಬಾರಿ ಸಂಸದರಾಗಿ ಈ ಕ್ಷೇತ್ರದಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಗಳಿಗೆ ಚಾಲನೆ ನೀಡಿದ್ದಾರೆ. ಅದರಲ್ಲೂ ವಿಶೇಷವಾಗಿ 2013ರಿಂದ 18ರ ತನಕ ರಾಜ್ಯ ಕಾಂಗ್ರೆಸ್ ಸರ್ಕಾರ ಆಡಳಿತದಲ್ಲಿದ್ದು, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ದಿವಂಗತ ಮಾಜಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದ ಎಚ್.ಎಸ್. ಮಹದೇವ ಪ್ರಸಾದ್ ಅವರ ಆಶೀರ್ವಾದದಿಂದ ತಂದೆ ಆರ್. ಧ್ರುವನಾರಾಯಣ್ ಅವರು ಜೊತೆಗೂಡಿ ಅನೇಕ ಅಭಿವೃದ್ಧಿ ಕಾರ್ಯಗಳಿಗೆ ಜಿಲ್ಲಾದ್ಯಂತ ಚಾಲನೆ ನೀಡಿದ್ದಾರೆ. ಅವು ಇಂದಿಗೂ ಶಾಶ್ವತವಾಗಿ ಉಳಿದಿವೆ ಎಂದರು. ಅದರಲ್ಲೂ ವಿಶೇಷವಾಗಿ ನಮ್ಮ ತಂದೆಯವರು ಶಿಕ್ಷಣ, ಆರೋಗ್ಯ ಕ್ಷೇತ್ರಕ್ಕೆ ಹೆಚ್ಚು ಒತ್ತು ನೀಡಿದ್ರು. ಈ ಜಿಲ್ಲೆಯಲ್ಲಿ ಅನೇಕ ಶಾಲೆ, ಕಾಲೇಜು ನಿರ್ಮಾಣ ಮಾಡಿದ್ದಾರೆ. ಜಿಲ್ಲೆಯಲ್ಲಿ ಮೆಡಿಕಲ್ ಕಾಲೇಜು, ಕಾನೂನು ಕಾಲೇಜು, ಕೃಷಿ ಕಾಲೇಜು, ಏಕಲವ್ಯ ಕೇಂದ್ರೀಯ ವಿದ್ಯಾಲಯ, ಎಂಜಿನಿಯರಿಂಗ್ ಕಾಲೇಜು ಆಗಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಮಹದೇವ ಪ್ರಸಾದ್, ಧ್ರುವನಾರಾಯಣ್ ಅವರು ಜೊತೆಗೂಡಿ ಮಾಡಿದ ಶ್ರಮ ಫಲವಾಗಿ ಜಿಲ್ಲೆಯು ಅಭಿವೃದ್ಧಿಯತ್ತ ಸಾಗುತ್ತಿದೆ. ತಂದೆಯವರ ಹಾದಿಯಲ್ಲಿ ನಿಷ್ಠೆಯಿಂದ ಜನಸೇವೆಯನ್ನು ಪ್ರಾಮಾಣಿಕವಾಗಿ ಮಾಡುವುದಾಗಿ ತಿಳಿಸಿದರು. ಸಮವಸ್ತ್ರ, ಬೋಧನಾ ಉಪಕರಣ ವಿತರಣೆ. 250 ವಿದ್ಯಾರ್ಥಿಗಳಿಗೆ ಸಮವಸ್ತ್ರ ಹಾಗೂ ಬೋಧನಾ ಉಪಕರಣ ಹಾಗೂ 100 ಜನಪದ ಕಲಾವಿದರಿಗೆ ಸಮವಸ್ತ್ರ ವಿತರಿಸಲಾಯಿತು. ಕಾಡಾಧ್ಯಕ್ಷ ಪಿ. ಮರಿಸ್ವಾಮಿ, ಜೂಡಾಧ್ಯಕ್ಷ ಮಹಮ್ಮದ್ ಆಸ್ಕರ್, ಜಿಲ್ಲಾ ಕಾಂಗ್ರೆಸ್ ಉಪಾಧ್ಯಕ್ಷ ಬಿಕೆ ರವಿಕುಮಾರ್, ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷೆ ರೇಣುಕಾದೇವಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಕೆರೆಹಳ್ಳಿ ನವೀನ್, ಜೆಎಸ್ಎನ್ ಶಿಕ್ಷಣ ಸಂಸ್ಥೆ ಸಾರ್ವಜನಿಕ ಸಂಪರ್ಕಾಧಿಕಾರಿ ಆರ್ಎಂ ಸ್ವಾಮಿ, ಚೇತನ ಕಲಾವಾಹಿನಿ ಅಧ್ಯಕ್ಷ ಜಿ ರಾಜಪ್ಪ, ಕಾರ್ಯದರ್ಶಿ ಮಂಜುನಾಥ್, ರೋಟರಿ ಅಧ್ಯಕ್ಷ ಕಾಗಲವಾಡಿ ಚಂದ್ರು, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯರಾದ ರಾಜು ಚಿಕ್ಕ ಮಹಾದೇವ್ರು, ಎಪಿಎಂಸಿ ನಿರ್ದೇಶಕ ಪ್ರದೀಪ್, ಸಮಾಜ ಸೇವಕ ಶ್ರೀನಿಧಿ ಕುದರ್, ನಂಜುಂಡಸ್ವಾಮಿ, ಅಕ್ಷಯ್ ಸ್ವಾಮಿ, ವಿನೋದ್ ಇತರರು ಹಾಜರಿದ್ದರು. ವರದಿ ಹೋಮ ನಂಜುಂಡ ನಾಯಕ, ಚಾಮರಾಜನಗರ.
ನನ್ನ ನಮಸ್ಕಾರಗಳು. ಈ ದಿನ ಚೇತನ ಕಲಾವಾಹಿನಿ ವತಿ ಮತ್ತು ರೋಟರಿ ವತಿಯಿಂದ ಹಮ್ಮಿಕೊಂಡಿರುವ ಧ್ರುವನಾರಾಯಣ್ ಸರ್ ಅವರ ಜನ್ಮೋತ್ಸವದಲ್ಲಿ ದಿನದಲ್ಲಿ ಒಂದು ನಾನು ನೆನಪು ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ಅವರು ನಿಜವಾಗ್ಲೂ ಬಹು ವ್ಯಕ್ತಿತ್ವ. ಅದರಲ್ಲಿ ಎಲ್ಲದಕ್ಕಿಂತ ತುಂಬಾ ಇಂಪಾರ್ಟೆಂಟ್ ಏನಂದ್ರೆ ಅವರ ಸರಳತೆ, ಅವರ ಸರಳ ವ್ಯಕ್ತಿತ್ವ ಎಂಥವರನ್ನು ಅದು ಆಕರ್ಷಣೆ ಮಾಡ್ತಾ ಇತ್ತು. ಅವರ ಮಾತಲ್ಲೂ ಸಹ ಅವರ ಸರಳತೆ ಅಷ್ಟು ಎದ್ದು ಕಾಣ್ತಾ ಇತ್ತು. ಅವರ ವಾಯ್ಸ್ ಆಗ್ಲಿ, ಅವರ ಮಾತಾಗ್ಲಿ, ಪ್ರತಿಯೊಂದನ್ನು ಜನಗಳವ್ರು ಮಾತಾಡೋ ರೀತಿಗೇನೆ ತುಂಬಾನೇ ಅವರನ್ನ ಇದ್ ಮಾಡ್ಕೊಳ್ತಾ ಇದ್ರು. ಈ ರೀತಿಯಲ್ಲಿ ಇಂಥ ನಮ್ಮ ಸಂಸದರಾದ ಇವತ್ತು ನಮ್ಮನ್ನ ಅಗಲಿದ್ದಾರೆ ಅಂತಂದ್ರೆ ಇದು ನಿಜವಾಗ್ಲೂ ನೋವಿನ ಸಂಗತಿ.
10 ವರ್ಷಗಳಿಂದ ನಮ್ಮ ಚೇತನ ಕಲಾವಾಹಿನಿ ಸಂಸ್ಥೆಗಳಿಂದ ಹಲವಾರು ಸರ್ಕಾರಿ ಶಾಲೆಗಳನ್ನ ದತ್ತವಾಗಿ ಪಡೆದು ಆ ಶಾಲೆಗೆ ಬೇಕಾದಂತ ಪೀಠೋಪಕರಣಗಳು, ಸಮವಸ್ತ್ರಗಳನ್ನ ನಮ್ಮ ಧ್ರುವನಾರಾಯಣ ಸರ್ ಅವರ ಹೆಸರಿನಲ್ಲಿ ನಮ್ಮ ಸಂಸ್ಥೆ ಮಾಡ್ಕೊಂಡು ಬಂದಿದೆ. ಇದು 11ನೇ ವರ್ಷದ ಕಾರ್ಯಕ್ರಮವಾಗಿರುತ್ತದೆ. ಹಾಗಾಗಿ ನಮ್ಮೆಲ್ಲರ ಆಶಯದಂತೆ ಈ ಬಾರಿ ಚಾಮರಾಜನಗರಕ್ಕೆ ದಸರಾ ತಂದು ಕೊಟ್ಟಂತ ಮಹನೀಯರು ಮಹಾದೇವ ಪ್ರಸಾದ್ ಅವರು ಮತ್ತು ಧ್ರುವನಾರಾಯಣ ಸರ್ ಅವರು. ಈ ಬಾರಿ ನಮ್ಮ ಕಲಾವಿದರಿಗೆ ನಿರಾಸೆಯನ್ನ ಉಂಟು ಮಾಡುವಂತೆ ಸರಿ ಚಾಮರಾಜನಗರದಲ್ಲಿ ದಸರಾ ಇಲ್ಲ ಅಂತ ಮೊನ್ನೆ ನಮ್ಮ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಹಾಗಾಗಿ ನಾವು ಆ ಒಂದು ಕಾರ್ಯಕ್ರಮಕ್ಕೆ ಅವರು ಸರ್ಕಾರದಿಂದ ನಮಗೆ ಕಾರ್ಯಕ್ರಮ ಆಯೋಜನೆ ಆಗದೇ ಇದ್ದರೂ ಸಹ ನಮ್ಮ ಚೇತನ ಕಲಾವಾಹಿನಿ ಸಂಸ್ಥೆ ಚಾಮರಾಜನಗರದ ಒಂದು ವಿಶೇಷವಾದಂತಹ ಒಂದು ಆಯೋಜನೆಯನ್ನ ದಸರಾ ನಡೆಯುವಂತ ಒಂದು ದಿನ ಅಹೋರಾತ್ರಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಮಹಾ ಧ್ರುವ ಎಂಬ ಎರಡು ಅಕ್ಷರದ ಹೆಸರಿನಲ್ಲಿ ಅಹೋರಾತ್ರಿ ಕಾರ್ಯಕ್ರಮ ರಾತ್ರಿ 6 ಗಂಟೆಗೆ ಕಾರ್ಯಕ್ರಮ ಶುರುವಾದರೆ ಬೆಳಿಗ್ಗೆ 6 ಗಂಟೆಗೆ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡುವಂತಹ ಒಂದು ಕಾರ್ಯಕ್ರಮವನ್ನ ಈ ಇಬ್ಬರು ಮಹನೀಯರ ನೇತೃತ್ವದಲ್ಲಿ ನಾವು ಚಾಮರಾಜನಗರದಲ್ಲಿ ಆಯೋಜನೆ ಮಾಡಿ ಒಂದು ಕಾರ್ಯಕ್ರಮವನ್ನ ಆಯೋಜಿಸಬೇಕಂತ ನಾವು ನಮ್ಮ ಸಂಸ್ಥೆಯಿಂದ ತೀರ್ಮಾನ ಮಾಡಿಕೊಂಡಿದ್ದೇವೆ. ಅದಕ್ಕೆ ತಮ್ಮೆಲ್ಲರ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲರ ಸಂಪೂರ್ಣ ಸಹಕಾರ.
ಮುಖಾಂತರ ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆಯನ್ನ ಮಾಡಿ ತಂದೆಯವರು ಯಾವ ರೀತಿ ಅವರ ಸೇವೆಯನ್ನ ಮಾಡ್ಕೊಂಡು ಹೋಗ್ತಿದ್ರು ಅದೇ ರೀತಿ ಅವರ ದಾರಿಯಲ್ಲೇ ಸಾಗಬೇಕು ಅನ್ನೋ ನಿಟ್ಟಿನಲ್ಲಿ ಅವರ ಹುಟ್ಟುಹಬ್ಬದ ಅಂಗವಾಗಿ ಈ ಒಂದು ಸೇವಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವಂತಹ ನಮ್ಮ ಚೇತನ ಕಲಾವಾಹಿನಿ ಹಾಗೆ ರೋಟರಿ ಸಂಸ್ಥೆಯ ಎಲ್ಲ ಗೌರವಾನ್ವಿತ ನನ್ನ ಬಂಧುಗಳಿಗೆ ನಾನು ವಿಶೇಷವಾಗಿ ಧನ್ಯವಾದಗಳನ್ನ ತಿಳಿಸ್ಲಿಕ್ಕೆ ನಾನು ಬಯಸ್ತೇನೆ. ಅದೇ ರೀತಿ ನಮ್ಮ ಚಂದ್ರರವರು ಕೂಡ ಈಗ ರೋಟರಿ ಸಂಸ್ಥೆ ಅವರು ಕೂಡ ಈಗ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರು ಕೂಡ ನಾನು ವಿಶೇಷ ಧನ್ಯವಾದಗಳನ್ನ ನಾನು ಹೇಳಲಿಕ್ಕೆ ನಾನು ಬಯಸ್ತೇನೆ.
ಈಗಾಗಲೇ ಎಲ್ಲ ಗಣ್ಯರು ಕೂಡ ಮಾತನಾಡಿದ್ದಾರೆ. ಈಗ ಸಾಕಷ್ಟು ತಡ ಆಗಿದೆ, ನಾನು ಹೆಚ್ಚು ಏನು ಮಾತನಾಡೋಕೆ ಹೋಗೋದಿಲ್ಲ. ತಂದೆಯವರು ಇಲ್ಲಿ 2 ಬಾರಿ ಸಂಸದರಾಗಿ ಅನೇಕ ಅಭಿವೃದ್ಧಿ ಕೆಲಸ ಕಾರ್ಯಗಳಿಗೆ ಅವರು ಚಾಲನೆಯನ್ನ ನೀಡಿದಂಥದ್ದು. ಅದರಲ್ಲೂ ವಿಶೇಷವಾಗಿ 2013ರಿಂದ 18ರ ತನಕ ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರ ಈ ರಾಜ್ಯದಲ್ಲಿತ್ತು. ಗೌರವಾನ್ವಿತ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು, ಅದೇ ರೀತಿ ಆಗಿನ ನಮ್ಮ ಹಿರಿಯ ನಾಯಕರು ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದಂಥ ಮಹದೇವ ಪ್ರಸಾದ್ ಸಾಹೇಬರು ಅವರ ಆಶೀರ್ವಾದದಿಂದ ತಂದೆಯವರು ಜೊತೆಗೂಡಿ ಅನೇಕ ಅಭಿವೃದ್ಧಿ ಕಾರ್ಯಗಳಿಗೆ ಚಾಮರಾಜನಗರ ಜಿಲ್ಲಾದ್ಯಂತ ಅವರು ಚಾಲನೆಯನ್ನು ಕೊಟ್ಟಂಥದ್ದು. ಇವತ್ತಿಗೂ ಕೂಡ ಅದು ಶಾಶ್ವತವಾಗಿ ಕೆಲಸಗಳು ಎಲ್ಲವೂ ಕೂಡ ಇವತ್ತು ತಾವು ನೋಡ್ಬೋದಾಗಿದೆ. ಅದರಲ್ಲೂ ವಿಶೇಷವಾಗಿ ಶಿಕ್ಷಣಕ್ಕೆ ಹೆಚ್ಚು ಒತ್ತನ್ನು ನೀಡಿ ಅನೇಕ ಶಿಕ್ಷಣ ಸಂಸ್ಥೆಯನ್ನ ಇವತ್ತು ಸ್ಥಾಪನೆಯಲ್ಲಿ ಮಾಡಲಾಗಿದೆ. ಅದರಲ್ಲೂ ತಾವು ಮುಖ್ಯವಾಗಿ ನೋಡ್ಬೋದು, ಇಲ್ಲಿರುವಂತಹ ಮೆಡಿಕಲ್ ಕಾಲೇಜ್ ಆಗಿರ್ಬೋದು, ಕಾನೂನು ಕಾಲೇಜ್ ಆಗಿರ್ಬೋದು, ಕೃಷಿ ಕಾಲೇಜ್ ಆಗಿರ್ಬೋದು, ಇಂಜಿನಿಯರಿಂಗ್ ಕಾಲೇಜ್ ಆಗಿರ್ಬೋದು, ಇವೆಲ್ಲವೂ ಕೂಡ ಗೌರವಾನ್ವಿತ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು, ಹಾಗೆ ಸಚಿವರಾಗಿದ್ದಂಥ ಮಹದೇವ ಪ್ರಸಾದ್ ಸಾಹೇಬರು, ಹಾಗೆ ತಂದೆಯವರು ಆ ಸಂದರ್ಭದಲ್ಲಿ ಸಂಸದರಾಗಿದ್ದರು. ಇವರೆಲ್ಲರ ಒಂದು ಶ್ರಮ ಜೊತೆಗೂಡಿ ಕೆಲಸವನ್ನ ಮಾಡಿದ್ದಕ್ಕೆ ಇವತ್ತು ಚಾಮರಾಜನಗರ ಜಿಲ್ಲೆ ಇವತ್ತು ಅಭಿವೃದ್ಧಿಯತ್ತ ಇವತ್ತು ಸಾಗ್ತಾ ಇದೆ. ಅದೇ ರೀತಿ ಕೇಂದ್ರ ಸರ್ಕಾರದ ಮೂಲಕ, ಕೇಂದ್ರದ ಒಂದು ಅನುದಾನದ ಮೂಲಕ ಇಲ್ಲಿ ಕೇಂದ್ರೀಯ ವಿದ್ಯಾಲಯ ಒಂದು ಶಾಲೆಯನ್ನ ಕೂಡ ಇಲ್ಲಿ ಸ್ಥಾಪನೆ ತಂದೆಯವರು ಮಾಡಿದ್ರು. ಅದರಿಂದ ಶಿಕ್ಷಣಕ್ಕೆ ಹೆಚ್ಚು ಒತ್ತನ್ನು ನೀಡಿ ಅವರು ಆರೋಗ್ಯಕ್ಕೆ ಕೂಡ ಹೆಚ್ಚು ಒತ್ತನ್ನು ನೀಡಿ, ಈಗಾಗಲೇ ಡಾಕ್ಟರ್ ರೇಣುಕಾ ಅವರು ಹೇಳ್ತಾ ಇದ್ರು, ಒಂದು ವಿಶೇಷವಾದಂತಹ ಒಂದು ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆಯನ್ನ ಸಂತೆಮರಹಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರ್ಬೇಕಾದ್ರೆ ಸಂದರ್ಭದಿಂದ ಅವರು ಹೇಳ್ತಾ ಇದ್ರು. ಅದೇ ರೀತಿ ನಂಜನಗೂಡಲ್ಲೂ ಕೂಡ ಅವರು NCH ಹಾಸ್ಪಿಟಲ್ನ ಅವರ ಸಮಾಜದಿಂದನೇ ಅದು ಕೂಡ ಸ್ಥಾಪನೆಯನ್ನ ಆಗಿರುವಂಥದ್ದು. ಅದೇ ರೀತಿ ರೈಲ್ವೆ ಮೇಲ್ಸೇತುವೆಗಳಾಗಿರ್ಬೋದು, ಈಗ ನಂಜನಗೂಡು ಟೌನ್ನಲ್ಲಿ ಪಟ್ಟಣದಲ್ಲಿ ಮೇಲೆ ಸೇತುವೆ ನಿರ್ಮಾಣ ಆಗಿದೆ. ಚಿತ್ರಗುಡಿ ಉಂಡಿಯಲ್ಲೂ ಕೂಡ ಅದು ಕೂಡ ಅಪ್ರೂವ್ ಆಗಿತ್ತು, ಪನ್ನೇರಗುಂಡಿ ಕೂಡ ಅಪ್ರೂವ್ ಆಗಿತ್ತು. ಇವೆಲ್ಲವೂ ಕೂಡ ಅವರ ಸಂಸದರಾಗಿರೋ ಸಂದರ್ಭದಲ್ಲಿ ಅವರು ಅಪ್ರೂವ್ ಮಾಡಿಸುವಂಥದ್ದು. ಅದೆಲ್ಲವೂ ಕೂಡ ಈಗ ಕಾರ್ಯರೂಪಕ್ಕೆ ಬರ್ತಾ ಇದೆ. ನಂಜನಗೂಡಿನಲ್ಲಿ ಪಟ್ಟಣದಲ್ಲಿರುವಂತಹ ಮೇಲ್ಸೇತುವೆ ಕೂಡ ಈಗ ಚಾಲನೆಗೆ ಬಂದಿದೆ. ಅದರಿಂದ ಅನೇಕ ಅಭಿವೃದ್ಧಿ ಕೆಲಸ ಕಾರ್ಯಗಳಿಗೆ ಅವರು ಸಂಸದರಾಗಿರ್ಬೇಕಾದ್ರೆ, ಶಾಸಕರಾಗಿರ್ಬೇಕಾದ್ರೆ ಅವರು ಶ್ರಮಪಟ್ಟು ಕೆಲಸವನ್ನ ಮಾಡುವಂಥದ್ದು ಅದು ಇವತ್ತು ಕೂಡ ಶಾಶ್ವತವಾಗಿ ಉಳಿತಿದೆ. ಅದರಿಂದ ನಾನೇನು ಹೆಚ್ಚು ಮಾತನಾಡೋಕೆ ಹೋಗೋದಿಲ್ಲ. ಇನ್ನು ಸೌಲಭ್ಯ ವಿತರಣೆ ಕಾರ್ಯಕ್ರಮ ಇದೆ. ನಾನು ಕೂಡ ಇವತ್ತು ನನಗೆ ತಮ್ಮೆಲ್ಲರ ಆಶೀರ್ವಾದದಿಂದ ಇವತ್ತು ಒಂದು ಅವಕಾಶ, ತಂದೆಯವರು ಯಾವ ರೀತಿ ಸೇವೆಯನ್ನ ಮಾಡ್ತಿದ್ರು, ಯಾವ ರೀತಿ ಕೆಲಸ ಕಾರ್ಯಗಳನ್ನ ಮಾಡ್ತಿದ್ರು, ಅದನ್ನ ಮುಂದುವರ್ಸ್ಕೊಂಡು ಹೋಗ್ಲಿಕ್ಕೆ ನಮಗೆ ಇವತ್ತೊಂದು ಅವಕಾಶ ತಮ್ಮೆಲ್ಲರ ಆಶೀರ್ವಾದದಿಂದ ಇವತ್ತು ಸಾಧ್ಯ ಆಗಿದೆ. ನಾನು ಕೂಡ ಈ ವೇದಿಕೆ ಮುಖಾಂತರ ತಮಗೆ ತಿಳಿಸ್ಲಿಕ್ಕೆ ಬಯಸ್ತೇನೆ. ನಾನು ಈ ಒಂದು ದಿವಸ ನಂಜನಗೂಡು ವಿಧಾನಸಭಾ ಕ್ಷೇತ್ರದ ಶಾಸಕನಾಗಿ, ರಾಜ್ಯದಲ್ಲೇ ಒಬ್ಬ ಅತಿ ಕಿರಿಯ ವಯಸ್ಸಿನ ಶಾಸಕನಾಗಿ, ತಂದೆಯವರು ಯಾವ ರೀತಿ ಅವರ ಸೇವೆಯನ್ನ ಪ್ರಾಮಾಣಿಕವಾಗಿ ಮಾಡ್ಕೊಂಡು ಹೋದ್ರು, ನಾನು ಕೂಡ ಅದೇ ರೀತಿ ನಿಷ್ಠಾವಂತನಾಗಿ ನಿಮ್ಮ ಸೇವೆಯನ್ನ ಪ್ರಾಮಾಣಿಕವಾಗಿ ನಾನು ಮಾಡ್ಕೊಂಡು ಹೋಗಿ ತಂದೆಯವರ ಹಾದಿಯಲ್ಲೇ ನಾನು ಕೂಡ ಸಾಗಿ ನಿಷ್ಠಾವಂತನಾಗಿ ನಿಮ್ಮ ಸೇವೆಯನ್ನು ನಾನು ಕೂಡ ಮಾಡ್ತೇನೆ ಅಂತ ಸಂದರ್ಭದಲ್ಲಿ ತಮ್ಮೆಲ್ಲರೂ ಕೂಡ ಹೇಳಲಿಕ್ಕೆ ನಾನು ಬಯಸ್ತೇನೆ. ಇನ್ನು ಉಳಿದಂತೆ ಈ ದಿವಸ ಚೇತನ ಕಲಾವಾಹಿನಿ ಅವರ ವತಿಯಿಂದ ತುಂಬಾ ಚೆನ್ನಾಗಿ ಒಂದು ಕಾರ್ಯಕ್ರಮವನ್ನು ಇವತ್ತು ಆಯೋಜನೆ ಮಾಡಲಾಗಿದೆ. ಅವರು ಕೂಡ ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಈ ರೀತಿ ರೋಟರಿ ಸಂಸ್ಥೆಯವರು ಕೂಡ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಕೈ ಜೋಡಿಸಿ ತುಂಬ ಯಶಸ್ವಿಯಾಗಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಅವರು ಕೂಡ ಧನ್ಯವಾದಗಳನ್ನು ತಿಳಿಸಿ.